Mahanandi Gouloka ದಲ್ಲಿ ಸಂರಕ್ಷಣೆ ಮಾಡಲಾಗುತ್ತಿರುವ ದೇಸಿ ಗೋವುಗಳ ಸೆಗಣಿಯಿಂದ ಫಲವತಿ ಎರೆಹುಳು ಗೊಬ್ಬರ ತಯಾರು ಮಾಡಲಾಗುತ್ತಿದೆ. ಪರಿಸರಕ್ಕೆ ಉಪಯೋಗಕರವಾಗಿರುವ ಕೆಂಪು ಎರೆಹುಳಗಳು ತಯಾರು ಮಾಡುವ ಸಾವಯವ ಗೊಬ್ಬರ ಫಲವತಿ. ಸಾರಜನಕ ಮತ್ತು ರಂಜಕವನ್ನು ಕರಗಿಸಿ ಬೆಳೆಗಳಿಗೆ ಸುಲಭವಾಗಿ ಒದಗಿಸಲು ನೆರವಾಗುವ ಲಕ್ಷಾನುಲಕ್ಷ ಜೀವಂತ ಅಣುಜೀವಿಗಳನ್ನು ಫಲವತಿ ಹೊಂದಿರುತ್ತದೆ. ಭೂಮಿಯ ಫಲವತ್ತತೆಯನ್ನು ಸಹಸ್ರಾರು ಪಟ್ಟು ಹೆಚ್ಚಿಸುವ ಸಾಮರ್ಥ್ಯವುಳ್ಳ ಲಕ್ಷಾನುಲಕ್ಷ ಜೀವಾಣುಗಳನ್ನು ಸೃಷ್ಟಿಸುವ ದೇಸಿ ಗೋವುಗಳ ಸೆಗಣಿಯಿಂದ ತಯಾರಾಗುತ್ತಿದೆ ಫಲವತಿ ಎರೆಹುಳು ಗೊಬ್ಬರ. ಫಲವತಿ ಲಾಭಗಳು. ಫಲವತಿ ಸಾವಯವ ಎರೆಹುಳು ಗೊಬ್ಬರ ಬಳಸುವುದರಿಂದ ಭೂಮಿಯಲ್ಲಿ ಜೈವಿಕ ಕ್ರಿಯೆ ಹೆಚ್ಚಾಗಿ ಭೂಮಿಯ ಫಲವತ್ತತೆ ಹಲವಾರು ಪಟ್ಟು ಹೆಚ್ಚುತ್ತದೆ. ಸಾರಜನಕವನ್ನು ಹಿಡಿದಿಟ್ಟುಕೊಳ್ಳುವ, ರಂಜಕ ಕರಗಿಸುವ ಶಕ್ತಿಯನ್ನು ವೃದ್ಧಿಸುತ್ತದೆ. ಮಣ್ಣಿನ ಗುಣವನ್ನು ಹೆಚ್ಚಿಸಿ ನೀರನ್ನು ಹಿಡಿದಿಡುವ ಶಕ್ತಿಯನ್ನು ವೃದ್ಧಿಸುತ್ತದೆ. ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಬಳಸುವುದರಿಂದ ಉಂಟಾಗುವ ಹಾನಿಕಾರಕ ಪ್ರಭಾವಗಳನ್ನು ತಡೆಗಟ್ಟುತ್ತದೆ. ರಾಸಾಯನಿಕ ಗೊಬ್ಬರದ ಅವಶ್ಯಕತೆಯನ್ನು ಕಡಿಮೆಗೊಳಿಸುತ್ತದೆ. ರೋಗಗಳನ್ನು ತಡೆಯುವ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇಳುವರಿಯ ಗುಣಮಟ್ಟ ಹಾಗೂ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ವಾತಾವರಣದಿಂದ ಸಿಗುವ ಲಾಭವನ್ನು ಬೆಳೆಗಳಿಗೆ ಬೇಕಾಗುವಷ್ಟು ಉಪಯೋಗಿಸಿ ಉಳಿದದ್ದನ್ನು ನಂತರದ ಬೆಳೆಗಳಿಗೆ ಉಳಿಸಿಕೊಡುತ್ತದೆ. ಅಡಿಕೆ, ತೆಂಗು, ಬಾಳೆ, ಕಾಳುಮೆಣಸು, ಶುಂಠಿ, ತರಕಾರಿ, ಹೂವು ಮತ್ತು ಮಣ್ಣಿನ ಕೃಷಿಗಳಲ್ಲಿ ವಿಶೇಷವಾಗಿ ಬಳಸುವಂತಹ ಗೊಬ್ಬರ. ಫಲವತಿ ಇದು ಮಿತವ್ಯಯಕಾರಿ. ಫಲವತಿ ಬಳಕೆ ಸುಲಭ ಸರಳ. ಫಲವತಿ ಅಧಿಕ ಫಲದಾಯಕ ಹಾಗೂ ಲಾಭದಾಯಕ. ಫಲವತಿ ಎರೆಹುಳು ಗೊಬ್ಬರ ಬಳಸುವುದರಿಂದ ಭೂಮಿಯ ಫಲವತ್ತತೆ ಹೆಚ್ಚುವುದರ ಜೊತೆಗೆ ಗೋಲೋಕದ ಗೋವುಗಳ ಮೇವಿನ ಆರ್ಥಿಕ ಸಂಗ್ರಹಕ್ಕೆ ಕೈಜೋಡಿಸಿದಂತಾಗುತ್ತದೆ.
ಸಸ್ಯಗಳಿಗೆ ಬೇಕಾದುದನ್ನು ನಾವು ಪ್ರಕೃತಿಯಿಂದ ಒದಗಿಸಬೇಕು ಹೊರತು ವಿಕೃತಿಯ ಕಡೆಯಿಂದ ಅಲ್ಲ. ಗಿಡ ಮರಗಳಿಗೆ ಬೇಕಾದದ್ದು ಪ್ರಕೃತಿಯಿಂದಲೇ ಬರಬೇಕು. ಈ ಹಿನ್ನೆಲೆಯಲ್ಲಿ ಫಲವತಿ ಎರೆಗೊಬ್ಬರವನ್ನು ಉತ್ಪಾದನೆ ಮಾಡಲಾಗ್ತಾ ಇದೆ. ದೇಶೀಯ ಗೋವುಗಳ ಸಗಣಿ, ಎರೆಹುಳುಗಳು, ಅವುಗಳು ನಿರ್ಮಾಣ ಮಾಡ್ತಕ್ಕಂಥ ಲಕ್ಷಾಂತರ ಸೂಕ್ಷ್ಮಜೀವಿಗಳು, ಇದೆಲ್ಲ ಪ್ರಕೃತಿ. ನಿಜಕ್ಕೂ ಕೃಷಿ ಮಾಡೋದು ಯಾರು? ಈ ಸೂಕ್ಷ್ಮಜೀವಿಗಳು, ಈ ಎರೆಹುಳು ಹೊರತು ಕೆಮಿಕಲ್ ಫರ್ಟಿಲೈಸರ್ಸ್ ಅಲ್ಲ, ಅಥವಾ ಪೆಸ್ಟಿಸೈಡ್ಸ್ ಅಲ್ಲ, ಅಥವಾ ಟ್ರ್ಯಾಕ್ಟರ್ಗಳಲ್ಲ, ಇನ್ಯಾವುದೋ ಕೃತ್ರಿಮವಾಗಿರ್ತಕ್ಕಂಥ ಸಾಧನಗಳಲ್ಲ. ನಿಜವಾದ ಕೃಷಿ ಮಾಡುವಂಥದ್ದು ಎರೆಹುಳುಗಳು ಮತ್ತು ಸೂಕ್ಷ್ಮಜೀವಿಗಳು. ಅಂಥ ಸೂಕ್ಷ್ಮಜೀವಿಗಳನ್ನು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಎರೆಹುಳುಗಳ ಕಡೆ ಕಡೆಯಿಂದ ತಯಾರಾಗತಕ್ಕಂಥ ಈ ಫಲವತಿ ಎರೆಗೊಬ್ಬರ ಅದು ಪ್ರಕೃತಿಯ ಕಡೆಗೆ ಇಟ್ಟ ಒಂದು ಹೆಜ್ಜೆ. ಈ ಹೆಜ್ಜೆಯನ್ನು ನಾವೆಲ್ಲ ಬೆಂಬಲಿಸಬೇಕು. ಬೆಂಬಲಿಸೋದ್ರಿಂದ ಯಾರಿಗೂ ಒಳ್ಳೆಯದು? ಯಾರು ಇಂಥ ಎರೆಗೊಬ್ಬರ ಬಳಸ್ತಾರೋ ಅವರಿಗೂ ಒಳ್ಳೆಯದು, ದೇಶಿ ಗೋವುಗಳಿಗೆ ಒಳ್ಳೆಯದು. ಯಾಕಂದರೆ ಬರುವ ಹಣ ದೇಶಿ ಗೋವುಗಳ ಮೇವಿಗೆ ವಿನಿಯೋಗ ಆಗ್ತದೆ. ದೇಶಿ ಗೋವುಗಳಿಗೆ ಒಳ್ಳೆಯದು ಮಾತ್ರವಲ್ಲ, ಪ್ರಕೃತಿಗೆ ಒಳ್ಳೆಯದು, ತನ್ಮೂಲಕ ವಿಶ್ವಕ್ಕೆ ಒಳ್ಳೆಯದು. ಹಾಗಾಗಿ ವಿಶ್ವಮಂಗಲದ ಕಾರ್ಯವನ್ನು ನಾವೆಲ್ಲರೂ ಮಾಡೋಣ. ಫಲವತಿ ಎರೆಗೊಬ್ಬರದ ಮೂಲಕವಾಗಿ ನಾವು ಪ್ರಕೃತಿಯ ಮಡಿಲಲ್ಲಿ ತಂಪಾಗಿ ಸುರಕ್ಷಿತವಾಗಿ ಇರೋಣ.
ಫಲವತಿ ಗೊಬ್ಬರವ ಬಳಸಿ ಭೂಮಿಯ ಸಾರವ ಹೆಚ್ಚಿಸಿ ಬಂಗಾರದಂತಹ ಫಸಲು ಪಡೆದು ಗೋವುಗಳ ಮೇವಿಗೂ ಕೈ ಜೋಡಿಸಿದಂತಾಗುವ ಈ ಸರಣಿ ಕಾಯಕದಲ್ಲಿ ಭಾಗಿಯಾಗಬನ್ನಿ.